ನವೀನ್ ಶಂಕರ್ ಅವರೇ ಒಂದೆರಡು ಮಾತು ಎಲ್ಲ ಅಭಿಮಾನಿ ಕನ್ನಡ ಮನ್ಸುಗಳಿಗೆ ನಮಸ್ಕಾರ ನನ್ನ ಮಾಧ್ಯಮ ಮಿತ್ರರಿಗೆ ಹಿರಿಯರಿಗೆ ಮತ್ತು ದತ್ತಣ್ಣವರಿಗೆ ನನ್ನ ಪ್ರೀತಿಯ ಸ್ನೇಹಿತನಿಗೆ ಶೆಟ್ಟರಿಗೆ ನಮಸ್ಕಾರ ಮುದ್ದಾದ ನಮ್ಮ ಅತ್ತಿಗೆಗೆ ನಮಸ್ಕಾರ ನಾನು ಆಕ್ಚುಲಿ ನಿಮ್ಮ ಹೆಸರು ಪಾಟೀಲ್ ಅನ್ಕೊಂಡ ಅಂದ್ರೆ ನಮ್ಮ ಕಡೆ ಪಾಟಿಯಲ್ ಅಂತ ಇರ್ತಾರಾ ಹಾ ಇದೆನ್ ಸ್ಟೆಫಿ ಪಾಟಿಯಲ್ ಎರಡು ಮಿಕ್ಸ್ ಆಗೋ ಅಂತ ಅನ್ಕೊಂಡಿದ್ದಾ ನೀವು ಉತ್ತರ ಕರ್ನಾಟಕದ ಆಕಿ ಅಂತ ಅನ್ಕೊಂಡರೇನಾ ಹಾ ನಮ್ಮ ಕಡೆ ಅನ್ಕೊಂಡನಾ ಅಲ್ಲ ಈಗ ಅಷ್ಟೇ ಕನ್ನಡ ಮಾತಾಡಿದ್ರಲ್ಲ ಇಂಗ್ ನಮ್ಮ ಕಡೆದವ್ರು ಆದ್ರೆ ನಾವು ಬಿಡೋದಿಲ್ಲ ಅಂದ್ರೆ ಅಂದ್ರೆ ನೀವ್ ಯಾವ ಅರ್ಥದಲ್ಲಿ ಹೇಳಿದ್ರಿ ಅಲ್ಲ ಅಂದ್ರೆ ಸಿನಿಮಾದವ್ರಮ ಕುಟುಂಬದವ್ರು ಓಕೆ ಯೂಜ್ಲಿ ಇಲ್ಲೇ ಮಗ್ಳ ಮಗ್ಲ ಬಂದಿರ್ತಾರೆ ಮೂರ್ ವರ್ಷ ಆಗಿರತ್ತೆ ನಾಲ್ಕು ವರ್ಷ ಆಗಿರತ್ತೆ ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡದು ಹಂಗ ಮಾತಾಡ್ತಿರ್ತಾರೆ ನೀವ್ ಆ ಚಂದ ಕಾರಣ ಮಾತಾಡಿದ್ರಿ ಥ್ಯಾಂಕ್ ಯು ಬಹಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ ದುಡಿಯಾಕ್ ಬರ್ತಾರ ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ ಕೆಲವು ಕೆಲವು ಜನಕ್ಕೆ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ ಕೆಲವೇ ಕೆಲವು ಜನಕ್ಕೆ ಒಂದು ಸ್ಟಾರ್ಟಮ್ ಅಂತ ಸಿಗ್ತೈತಿ ಅದ್ರ ಹಿಂದೆ ಭಾಳ ಹೊಟ್ಟೆ ಹಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ ಹೊಟ್ಟೆ ಹಸ್ಕೊಂಡಿರುವಂಥ ದಿನಗಳಿರ್ತವೆ ಎಫರ್ಟ್ಸ್ ಇರ್ತವೆ ಹೆಮ್ಯುಲೇಷನ್ಸ್ ಇರ್ತವೆ ಅದನ್ನೆಲ್ಲ ದಾಟ್ಕೊಂಡು ನನಗೆ ಗೆಳೆಯ ಈ ಮಟ್ಟಕ್ಕೆ ಬಂದಾನೆ ನಂಗೆ ಭಾಳ ಹೆಮ್ಮೆ ಐತಿ ನಾನು ಬಾಗಲಕೋಡಿಂದ ಇಳಕಲ್ನಾಗ ಇಳ್ಕಲ್ಲಿಂದ ಫಸ್ಟ್ ಕೆಂಪು ಬಸ್ಕೊಂದು ಕೆಂಪಸ್ ಹತ್ಕೊಂಡು ಬಂದವರು ನಾವು ನನ್ನ ಮೊದಲನೇ ದಿವಸದಿಂದ ನನ್ನ ಮೊದಲೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಜೊತೆಗದನ ನಾ ಇವತ್ತ ತಡೆಗೆ ಸ್ವಲ್ಪ ಪರಿಚಯ ಇರಬೇಕು ಮಂದಿಗೆ ಇನ್ನೂ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ನಿನ್ನ ಒಂದು ಸಹಕಾರ ನಿನ್ನೊಂದು ಒಂದು ಯಾವತ್ತೂ ಮರೆಯೋದಿಲ್ಲ ಯುವರ್ ಆಲ್ವೇಸ್ ಮೈ ಟಾರ್ಲಿಂಗ್ ಲವ್ಲಿ ಅಂತ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ ಅದು ಅವಂಗೆ ಇಟ್ಟಿರೋದು ಹೀ ಇಸ್ ಲವ್ಲಿ ಮನುಷ್ಯನ ಹೆಂಗದ ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ ಬಹಳಷ್ಟು ಬಹಳಷ್ಟು ಒಳ್ಳೇದಾಗ್ಲಿ ಎರಡು ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಬಹಳ ಫೇಮಸ್ ಅದು ಬಹಳ ಕೋಟಿ ಕೋಟಿ ಅನ್ಗಟ್ಲಿ ಜನರ ಹೃದಯನಾಗಿದ್ವು ಡಾಲಿ ಮತ್ತೆ ಚಿಟ್ಟೆ ಅಂತ ಈಗ ಮತ್ತಿಬ್ರು ಒಬ್ಬರ ಹತ್ರ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆದ ಇಬ್ರು ಪಿಕ್ಚರ್ಗು ಒಳ್ಳೇದಾಗ್ಲಿ ಈ ಸರಿ ಬಾಕ್ಸ್ ಆಫೀಸ್ ನ ಲೂಟಿ ಮಾಡ್ಲಿ ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ ನಮ್ಮ ಚೇತನ್ ಅವರಿಗೆ ನಿರ್ಮಾಪಕರಿಗೆ ಪಾಟೀಲ್ರಿಗೆ ಸಿನಿಮಾದಲ್ಲಿ ದುಡ್ದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು ಹಾಲಿಗೆ ಹೊಡೆಯಮ್ಮ ಹದ್ನಾಕಕ್ಕ ಆಕ್ಚುಲಿ ಕೂಗಿದ್ರೆ ಅಂದ್ರಲ್ಲ ನಮ್ ಕಡೆ ಕೂಗೋದು ಹಂಗಿರಂಗಿಲ್ಲ ಕ್ಯಾಕೆ ಹೊಡ್ಯಮ್ಮ ಒನ್ ಟೂ ತ್ರೀ ಅವನ ಬೆಂಕಿ